ಆಯ್ತು, ಮಾತಾಡಿ ಸರ್.
ವಿಡಿಯೋ ಮಾಡ್ಕೊಳ್ಳಿ ಈಗ ನಮ್ಮ.
ಮೊಖ ತೋರಿಸಿ ಈ ಕಡೆಗ, ನೀವು ಆ ಕಡೆ ಬೇಡ, ಈ ಕಡೆ ತೋರಿಸ್ರಿ, ತೋರಿಸಿ ಮೊಖನ ತಗೊಳ್ಳಿ.
ಅಯ್ಯೋ ತೋರಿಸಿ ತಗಪ್ಪ, ಅದ್ಕೇನು ತಕೊಳ್ಳಿ ತಕೊಳ್ಳಿ, ಫೋಟೋನೇ ತಕೊಳ್ಳಿ, ಅದಕ್ಕೇನು ತೊಂದರೆ ಇಲ್ಲ.
ಆಯ್ತು, ಮಾತಾಡಿ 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 ಮೇಡಮ್, ಆಯಿತು ಮಾತಾಡಿ ಮಾತಾಡಿ.
ಅಲ್ಲ, ನೀವು ಎಷ್ಟು ದಿನದಿಂದ ಬಂದಿದ್ದು ಬಿ ಸರ್ಗೂರ್ಗೆ ಸಂಘ ಪ್ರಥಮ ಅಂತಲ್ಲ, ನೀವು ಏನ್ ಲಳ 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 ಮಾತಾಡ್ಬಿಟ್ಟು ಟ್ರೈನ್ ಹೋಗಂಗ್ ಕೊಟ್ಟೋಗ್ಬಿಟ್ರೆ ಒಂದ್ ಸ್ವಲ್ಪ ನಿಧಾನ ನಿಧಾನ ಇರ್ಬೇಕು ಮನ್ಸ.
ಈಗ ನಾನು ಕೊಡಲ್ಲ ಕಟ್ಟಲ್ಲ ಅಂತ ಏನಲ್ಲ, ನಮ್ಮ ರಾಜ್ಯದಲ್ಲಿ ಏನು ಅನ್ಯಾಯ ನಿಮ್ಮ ಸಂಘದಲ್ಲಿ ಏನು ಮಾಡ್ತಿದ್ದೀರೋ ಅದನ್ನು ನನಗೆ ಬ್ಯಾಂಕ್ ಪಾಸ್ಬುಕ್ ಕೊಡಿ. ನಾನು ನಿಧಾನಕ್ಕೆ ಕೇಳ್ತಿದ್ದೀನಲ್ಲ, ಈಗ ನಾನು ಕಟ್ಟಲ್ಲ ಅಂತ ಹೇಳಲ್ವಲ್ಲ, ಯಾವುದೇ ಕಾರಣಕ್ಕೂ ಕಟ್ಟಲ್ಲ ಅಂತ ಹೇಳೋದೇ ಇಲ್ಲ.
ಎಲ್ಲಿದ್ದು ನಿಧಾನ ನಿಮ್ದ? ಯಾವಾಗಿಂದ ಕಟ್ಟೋದು?
ಇದು ನಾಳೆ ನಿಮಗೆ ಮೊಬೈಲಲ್ಲಿ ಎಲ್ಲ ಮೊಬೈಲ್ ನೋಡಿ ನನ್ನದು ಏನಂದಿದ್ರಂತ ಸಂಘದವರು, ನಮ್ಮ ಗಂಡ ಹೆಂಡತಿ ಫೋಟೋ ಹಾಕ್ಬಿಟ್ಟು ನೀವು ಮೊಬೈಲೇ ಬಿಡ್ತೀರಾ?
ನೀವು ಸಂಘದವ್ರ ವಿಚಾರಗಳು
ಬಿಡಿ, ನನಗೆ ಅದನ್ನ ಇನ್ನೂ ಅನುಕೂಲ ಮಾಡಿ ಸರ್ ಮೇಡಮ್, ನೀವು ಮಾಡಿ ಮೇಡಮ್, ನನಗೆ ಅದು ಕೆಲಸವಾ ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳಿ ಮೇಡಮ್.
ಅಲ್ಲ, ಸಂಘದವರು ಏನಂದಿದಾರಂತೆ ಆಡಿದಾರಂತೆ ಅದೆಲ್ಲ ಅಲ್ಲ. ಇಲ್ಲಿ ಎಲ್ಲ ಜನಗಳು ನಿಮ್ ಜನಗಳವರು, ಬೇರೆಯವ್ರಲ್ಲ.
ಅದ ಜನಗಳನ್ನ ಎತ್ಕಟ್ತಾ ಇರೋದು ನೀವು. ಇಲ್ಲಿ ಜನಗಳನ್ನ ನಿಮ್ಮ ಸಂಘದಲ್ಲಿ ಏನು ಮಾಡ್ತಾ ಇದ್ದೀರಿ?
ನೀವು ಎತ್ಕಟ್ಟದ, ನೀವು ಎತ್ಕಟ್ತಾರವ್ರು, ನೀವು ಎತ್ಕಟ್ಕೋತಿರೋದು, ನಿಮ್ಮಂತವ್ರು ಎತ್ಕಟ್ತಿರೋದು.
ನಿಮ್ಮ ಸಂಘದಲ್ಲಿ ನೀವು ಕೇಳಕ್ಕೆ ಹಕ್ಕಿಲ್ಲ, ನಿಮ್ಗೆ ಕೇಳಕ್ಕೆ ಹಕ್ಕೇ ಇಲ್ಲ. ಅದಕ್ಕೆ ಜನಗಳು ಏನು ಮಾಡ್ತಾ ಇದ್ದೀರಿ? ಅಕ್ಕಪಕ್ಕ ಜನಗಳನ್ನ ಸಂಘದಲ್ಲಿ ಇರೋರ್ನ ಅವ್ರವ್ರನ್ನ ಕತ್ತಿ ಬೇಯಿಸ್ಬೇಕು ಅನ್ನೋ ಮಾಡ್ತಿರಲ್ಲ, ನಿಮ್ಮ ಸಂಘದಲ್ಲಿ ಮಾಡೋದು ಅದೇ ಕೆಲಸ ಮಾಡ್ತಾ ಇರೋದು.
ನಾವು ಯಾರು? ನಾವು ನೀವೇ ಬೇಯಿಸ್ತಿರೋದು ಅಣ್ಣ, ನಾವೆಲ್ಲ ಬೇಯಿಸ್ತಿರೋದು, ನೀವ್ ಬೇಯಿಸ್ತಿರೋದು.
ಈಗ ತೆಗಿಲ್ಲ, ಇವತ್ತು ಬಂದಿರೋದು ಇನ್ನೊಂದು ನನಗೆ ಯೂಟ್ಯೂಬ್ಗೆ ಈಗ ಒಂದು ಗಂಟೆ ಹೇಳಿ
ಬತ್ತಾನೆ ಕೆಲ್ಸ ಇಲ್ದಾನೆ ಬಿಡ್ತಾ.
ಸಾಲ ತಗೊಳ್ಳೋಕ್ಕಿಂತ ಮುಂಚೆ
ಎಲ್ರು ತಗೊಳ್ಳಿ ಬೋಟ್ವಾ, ತೊಂದ್ರೆ ಏನಿಲ್ಲ, ಹಾಕಿ ಅದ್ರೊಳಗೆ ಹಾಕರಿ.
ತಾಕತೀವಿ ಬಿಡಿ ಮೇಡಮ. ಹ್ಞೂ ತಾಕಿ ಆಯಿತು ಮಾಡಿ.
ಅಣ್ಣ ಏನ್ ಗೊತ್ತಾ,
ಏನು ನನಗೆ ಏನು ಬೇಡಿ,
ಸ್ಟೇಷನ್ ಬರ್ಗಟ್ಟ ಬರ್ಲಿ.
ಹೇಳ್ತಾ ಇದ್ದೀರಲ್ಲ ಸಾಲ ತಗೊಳ್ಳುವಾಗ ಮಾಡಿ ಮಾಡಿ
ನನಗೇನು ಇಲ್ಲಿ ಜನಗಳನ್ನ
ಮಾಡ್ಕೋತಾರದು
ವಿಡಿಯೋ ಮಾಡಿ.
ಒಬ್ರಿಗೊಬ್ರನ್ನ ಎತ್ಕಟ್ಟೋ ಕೆಲಸ ಬೇಡಿ ನನಗೆ. ನಾನು ಕಟ್ಟಲ್ಲ ಅನ್ನಕ್ಕಿಲ್ಲ, ನಾನು ಕಟ್ಟಕ್ಕೆ ರೆಡಿ, ನಾನು ಕಟ್ಟಕ್ಕೆ ರೆಡಿ.
ಎತ್ ಕಟ್ಟೋದಲ್ಲ ನಾನು, ನೀವು ಕಟ್ಟಿಲ್ಲ ಅದಕ್ಕೆ ನೀವು ಬೇರೆ ಬೇರೆ ಬ್ರೇಕ್ ನ್ಯೂಸ್ ನೋಡ್ಕೊಂಡು ಹಾಳಾದವರು ನೀವೇ, ಇನ್ಯಾರು ಹಾಳಾಗಲ್ಲ.
ನಮ್ದೆಲ್ಲ ಉದಾಹರಣೆಗೆ ನಮ್ಮ ತಾಯಿ ಸತ್ತವ್ರ, ಅವತ್ತು ದಿನ ಕಟ್ಟಿನ ಕಟ್ಸ್ಕೊಂಡಿದ್ದಾರೆ. ಮನ್ಸತ್ವ ಇಲ್ವಾ ನಿಮ್ಮ ಧರ್ಮಸ್ಥಳ ಸಂಘಕ್ಕೆ?
ಸರಿ ಆಯ್ತು, ಮನುಷ್ಯತ್ವ ಇಲ್ಲ ಅಲ್ಲ, ಮನುಷ್ಯತ್ವ ಇಲ್ಲ, ಸರಿ ಒಪ್ಕೊಂತೀನಿ.
ಹಾಂ, ಈ ಮನ್ಸತ್ವ ಇಲ್ವಾ? ಯಾವುದು ಇಲ್ವಾ? ಒಂದಿನ ಮುಂದೆ ಕಟ್ಸ್ಕೊತಾರೆ, ಒಂದಿನ ಹಿಂದೆ ಕಟ್ಸ್ಕೊಳ್ಳಿ, ಜನಗಳ ಹತ್ರ ಗೊತ್ತಾಯ್ತದ.
ಆಯ್ತು ಅಣ್ಣ.
ಬ್ಯಾಡಿ ಒಂದು ಫೋನ್ ಪೇ ಒಂದು ಪೇ ಇದು ಮಾಡಿ ಗೌರ್ಮೆಂಟ್ ಟ್ಯಾಕ್ಸ್ ಕಟ್ಟಿರೋದು ಕಟ್ಬೇಕಲ್ಲ ಅಂದ್ಬಿಟ್ಟು ಇದು ಮಾಡ್ತಿದ್ರೆ ಎಲ್ಲ ಕ್ಯಾಶಲ್ಲಿ ಆಗ್ಬೇಕು ನಿಮ್ಗೆ.
ಹಾ, ನೀವ್ ಯಾಕೆ ಸಾಲ ತಗೊಳ್ಳೋಕ್ಕಿಂತ ಮುಂಚೆ ಇದನ್ನೆಲ್ಲ ಯೋಚನೆ ಮಾಡ್ಲಿಲ್ಲ?
ಗೂಗಲ್ ಪೇ ಫೋನ್ ಪೇ ಯೂಸ್ ಆಗಲ್ಲ. ಸಂಘದಿಂದ ಯೋಚನೆ ಮಾಡೇ ಹೇಳ್ತಾ ಇರೋದು, ನಮ್ಗೆ ಗೊತ್ತಿರಲಿಲ್ಲ,
ಅವಾಗ ಗೊತ್ತಿತ್ತಿಲ್ಲ,
ಸಾಲ ತಗೊಳ್ಳುವಾಗ ಯೋಚನೆ ಮಾಡ್ಬೇಕಿತ್ತು
ಗೊತ್ತಿರಲಿಲ್ಲ, ತಿಳ್ಕೊಂಡಾಯ್ತು,
ಈಗ ಗೊತ್ತಾಯ್ತು.
ಅಲ್ಲ.
ತಿಳ್ಕೊಂಡಿದೀವಿ, ಕೇಳ್ತಾ ಇದೀವಿ, ನಾವು ಕೇಳ್ದದ್ ಕೊಡಿ ಅಷ್ಟೇ
ಬಲವಂತವಾಗಿ ನಿಮ್ನ ಅಲ್ಲ ಕೇಳೋದ್ ಕೇಳಿ, ಬಲವಂತಾಗಿ ನಿಮ್ನ ಸಾಲ ತಗೊಳ್ಳಿ ಅಂತ ಯಾರು ನಿಮ್
ಅಲ್ಲ, ನೀವು ಒಳ್ಳೆ ಎಜುಕೇಟೆಡ್
ಮೇಡಮ್. ನಾನು ಈಗಲೂ ಹೇಳ್ತೇನಿಲ್ಲ, ನಾನು ಏನು ಕಟ್ಟಲ್ಲ. ಕುಂತ್ಕೊಳ್ಳಿ, ಬನ್ನಿ ಮೇಡಮ್,
ಅಲ್ಲ
ಎಲ್ಲ ಕೂತ್ಕೊಳ್ಳಿ,
ಕುಂತ್ಕೊಳ್ಳಿ.
ಕುತ್ಕೋತೀವಿ
ಫೋನ್ ನಾನು ವಿಡಿಯೋ ಮಾಡ್ಕೊಂತೀನಿ, ಕೂತ್ಕೊಳ್ಳಿ.
ನೀವು ಜನಗಳನ್ನ ಜನಗಳನ್ನ ಕತ್ ಬೇಯಿಸ್ತಾ ಇದ್ರಿ.
ಅಲ್ಲ, ವಿಡಿಯೋ ಮಾಡ್ಕೊಂಡು ನೀವೇ ಮಾಡಿ.
ಅಲ್ಲಿ ಏನಾಗೈತ, ದೇವ್ರ ಹೆಸ್ರು ಹೇಳ್ಕೊಂಡು ಜನಕ್ಕೆ ಗೌರ್ಮೆಂಟ್ಗೆ ಎಲ್ಲಕ್ಕೂ ಮೋಸ ಮಾಡ್ತಾ ಇದ್ದೀರಿ.
ಆಯ್ತು ಹಂಗಾರೆ ಗೌರ್ಮೆಂಟ್ ಅಲ್ಲ ಗೌರ್ಮೆಂಟ್ ಏನ್ ಮಾಡ್ತೈತೆ ಹಂಗಾದ್ರೆ?
ಹಾ, ಮೊನ್ನೆ ಹಾ ಗೌರ್ಮೆಂಟ್ ಏನ್ ಮಾಡ್ತೈತೆ, ಅಲ್ಲಿ ಮಸಾಜ್ ಸೆಂಟರ್ ಅದ, ಮಸಾಜ್ ಸೆಂಟರ್ ಮಸಾಜ್ ಮಾಡಿ ಕಳಿಸ್ತಿದ್ರಿ. ನಿರ್ಮಲಾ ಸೀತಾರಾಮನ್ನ, ಸಿದ್ದರಾಮಯ್ಯನ ಕರೆಸ್ತಾರೆ, ಅಲ್ಲಿ ಮಸಾಜ್ ಮಾಡಿಸ್ತಾರೆ.
ಮತ್ತೆ ಆಯ್ತು ಬಿಡಿ. ಹಾ ಹಾ
ಅವರು ಓಟ್ ಗಿಮಿಕ್, ಅವ್ರಿಗೆ ಓಟ್ ಬೇಕು, ಓಟ್ ಬೇಕು.
ಹಾ
ಅವ್ರೇನ್ ಮಾಡ್ತಾರೆ, ಧರ್ಮಸ್ಥಳದ ಕಡೆ ಜನ ಬೇಕು ಅಷ್ಟೇ, ಅಷ್ಟೇ ಮಾಡ್ತಾ ಇರೋದು.
ಸರಿ ಸರಿ ಅಣ್ಣ, ಆಯ್ತು, ನೀವ್ ಹೇಳಿದ್ದೆ ಒಪ್ಕೊಳ್ಳೋದ. ನೀವು ಸಾಲ ತಗೊಳ್ಳುವಾಗ ಇದೆಲ್ಲ ಯಾಕೆ ಯೋಚನೆ ಮಾಡ್ಲಿಲ್ಲ?
ಗೌರ್ಮೆಂಟ್ಗೆ ಯಾಕೆ ತೋರಿಸ್ತಾ ಇಲ್ಲ ನೀವು?
ನನಗ್
ಸಾಲ
ಯಾಕೆ ತೋರಿಸ್ತಾ ಇಲ್ಲ?
ಗೊತ್ತಿತ್ತಿಲ್ಲ,
ನಾನು ಅವಾಗಿಂದು ಕೇಳ್ತಾ ಇದ್ದೀನಿ.
ತಗೊಂಡ್ಮೇಲೆ ಗೊತ್ತಾ ಯೋಚನೆ?
ಗೊತ್ತಿತ್ತಿಲ್ಲ.
ಅವಾಗಿನ್ ಕೇಳೋದು ಯಾಕೆ ಸಾಲ ತಗೊಂಡ್ರಿ, ಯಾಕೆ ಸಾಲ ತಕೊಂಡ್ರಿ?
ಬುಕ್ಕ ನಾನು ತಿಂಗಳ ತಿಂಗಳ ಬುಕ್ಕ ಇಸ್ಕೊಂಡು ನೋಡ್ತಾ ಇದ್ದೀನಿ ನಾನು.
ಸಾಲ ಬೇಡ ಅಂತ ಸುಮ್ನೆ ಇರ್ಬೇಕಿತ್ತು, ಸಾಲ ಬೇಡ ನನ್ಗೆ ಅಂತ ಇರ್ಬೇಕಿತ್ತು.
ಹಾಂ, ನಾನು ಬೇಡ ಅನ್ನಕ್ಕಲ್ಲ, ನಾವು ಕೇಳಕ್ಕೆ ಇರೋದು ತಗೊಂಡಿದ್ವಿ, ಕಟ್ತೀವಿಲ್ಲ, ಕಟ್ಟಿಕಿಲ್ಲ ಅಂತ ಕೇಳವಲ್ಲ.
ಅದನ್ನೇ ಸಾಲ ತಗೊಳಕ್ಕಿಂತ ಮುಂಚೆ ನಿಮ್ ಸಂಘ ಸರಿ ಇಲ್ಲ.
ನೀವು ಇಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮೋಸ ಮಾಡ್ತೀರಿ, ಗೊತ್ತಿರೋರ್ಗೆ ಹೆಂಗೆ ಕೇಳ್ತೀರಿ, ಗೊತ್ತಿಲ್ಲದವ್ರಿಗೆ ಹೆಂಗೆ ಕೊಡ್ತಿದ್ದೀರಿ,
ಎಲ್ಲರಿಗೂ ಅಷ್ಟೇ.
ಏನ್ ಕೇಳಲ್ಲ,
ಹೆಂಗೆ ಕೊಡ್ತಿದ್ದೀರಿ, ಎಷ್ಟು ಮೋಸ ಮಾಡ್ತೀರಿ
ನಿಮ್ಮೂರಲ್ಲಿ ನೀವು ಒಬ್ರೇ ಸಾಲ
ಯಾರ್
ಮೇಡಮ್?
ತಗೊಂಡಿಲ್ಲ ಅಲ್ಲ,
ಮೋಸ?
ಈಗ ಉಳಿತಾಯ ಮಾಡ್ತಾವ್ರಲ್ಲ ಜನಗಳ ದುಡ್ಡು ಎಷ್ಟಾಯ್ತಾಯ್ತು ವಾರಕ್ಕೆ?
ನಿಮ್ಮೂರಲ್ಲಿ ನೀವು ಒಬ್ರೇ ಸಾಲ ತಗೊಂಡಿಲ್ಲ.
3 ಕೋಟಿ
ಎಷ್ಟು ಜನ
ಉಳಿತಾಯಕ್ಕೆ ಲಾಭಾಂಶ
ಸಾಲ
ಇದ್ದಾವೆ ನಿಮ್ಮ ಸಂಘದಲ್ಲಿ
ಕೊಡ್ತಿರೋದು,
ಹೋಯ್ತದೆ ಬಿ
ಸದಸ್ಯರು?
ಉಳಿತಾಯಕ್ಕೆ ಲಾಭಾಂಶ ಕೊಡ್ತಾ ಇರೋದು
ಸರ್ಗೂರ್ಗೆ.
3 ಕೋಟಿ ಸಾಲ ಹೋಯ್ತದೆ.
GB Sargur ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ಎಷ್ಟು ಜನ ಸದಸ್ಯರು ಇದಾರೆ ನಮ್ಮ ಸಂಘಕ್ಕೆ?
ಅಲ್ಲ, ನಿಮ್ಮಂತ ಇವರು ಅಲ್ಲ,
ನಿಮ್ಮ ಸಂಘಕ್ಕೆ ನಮ್ದು
ಅಣ್ಣ, ಈ
ಈಗೀಗ
ಅಂತಲ್ಲ ಬೇಡ ಅಕ್ಕ, ನಮ್ಮ ಇಲ್ಲಿನ ಕೊಳ್ಳ.
ಪ್ರಶ್ನೆನ ನೀವು ಸಾಲ ತಗೊಳಕ್ಕಿಂತ ಮುಂಚೆ ಕೇಳಿದ್ರೆ ಹೇಳ್ಬೋದಿತ್ತು. ಸಾಲ ತಗೊಂಡ್ಮೇಲೆ ಬಂತ ನಿಮ್ಗೆ?
ಮಳವಳ್ಳಿ ಕೇಸ್ ಏನ್ ಮಾಡಿದಾರೆ? ಮಳವಳ್ಳಿ ಮಹಾಲಕ್ಷ್ಮಿ ಕೇಸ್ ಏನ್ ಮಾಡಿದ್ರಿ ನೀವು?
ಎಲ್ಲ
ಮಳವಳ್ಳಿ ಕೇಸ್ ಏನ್ ಮಾಡಿದಾರೆ ಹೇಳಿ?
ಅಣ್ಣ, ಫಸ್ಟ್ ನಿಮ್ಮೂರ್ ನೋಡಿ ಅಣ್ಣ, ನೀವು ಬೇರೆಯವ್ರದೆಲ್ಲ ನೋಡರಿ.
ಮಳವಳ್ಳಿದು FIR ಆಯ್ತು, ಅದೇನ್ ಮಾಡಿಸಿದ್ರಿ?
ಇಡೀ ಕರ್ನಾಟಕ ನೀವೇ
ಮಳವಳ್ಳಿದು ಮಂಡ್ಯದೆಲ್ಲ
DC ಕೇಳಿ ML.
ಆಳ್ತಿದ್ದೀರಾ?
ನೋಡರಿ.
ಹಾ, ಕರ್ನಾಟಕ ನಾವೇ ಮೇಡಮ್, ಕರ್ನಾಟಕ ಆಳಕ್ ನಾನು ಯಾರು?
ಕರ್ನಾಟಕ ಆಳ್ತಾ ಇದ್ದೀರಾ? ದೇಶ ಆಳ್ತಾ ಇದ್ದೀರಾ ನೀವು? ನಾವು ಮಳವಳ್ಳಿಗೆ,
ನಿಮ್ಮನೆ ನೀವ್
ಮುಖ್ಯಮಂತ್ರಿ ಅವರ
ನಾವು ಮಳವಳ್ಳಿ ಬೇಡ ನಮ್ಗೆ.
ಹಾಳ್ಬೇಡಿ,
ಮಳವಳ್ಳಿ
ನಮ್ಮದು ಏನು ಪ್ರೆಸೆಂಟ್ ಇದೆ ಅದಕ್ಕೆ
ನಿಮ್ಮನೆ ನೀವ್ ಹಾಳ್ ಮಾಡ್ಕೊಳ್ಳಿ, ಬೇರೆ ಕರ್ನಾಟಕದೆಲ್ಲ ಆಳಕ್
ನಿಮ್ದು ಏನಾಯ್ತು ಅದನ್ನ ನಾನು ಕೇಳ್ತಾರೆ. ನಾನು ಹೇಳಕ್ ಇಲ್ವಲ್ಲ.
ದೇಶ ಆಳಕ್ ಹೋಗ್ಬೇಡಿ.
ಹೋಗ್ಬೇಡಿ.
ಹಾ, ರಾಜ್ಯದಲ್ಲಿ ನಡೆದಿಲ್ವಾ?
ನಿಮ್ಮ ಊರ್ ಏನೈತೆ, ನಿಮ್ದೇನೈತೆ ಅದು ಮಾತ್ರ ಹೇಳಿ ಅಷ್ಟೇನೆ.
ನಿಮ್ಮ virendra hegde ನಿಮ್ಮ ಸಂಘದವ್ರು ಮಾಡ್ತಾರೆ ಸರಿನಾ?
ಹೌದು, ನಮ್ ವೀರೇಂದ್ರ ಹೆಗ್ಡೆನೆ, ನಮ್ಮ ಹೆಗ್ಡೆನೆ ಹೇಳ್ತಾ ಇರೋದು.
ನಿಮ್ಮ ಏನ್ ಮಾಡ್ತಿದಾರೋ, ಏನ್ ಮಾಡಿದಾರೋ ಹೇಳಿ ಅದನ್ನ
ಹೆಗಡೆನೆ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು ನಿಮ್ಗೆ?
ನೀವು.
ಸರ್ಕಾರ ಮಾಡ್ದೆ ಅಂತ ಕೆಲಸ ಇವ್ರು ಮಾಡವ್ರೆ, ಅದೇ ಮಾಡ್ದೋದು.
ಈಗ ಅಲ್ಲಿ ಗಂಟೆ ಬೇಡಿ, ನಮ್ಮ ಊರಲ್ಲಿ ಫಿಲ್ಟರ್ ವಾಟರ್ ಮಾಡಿದಾರೆ, ಬಾಡಿಗೆ ಕಟ್ತಾ ಇದಾರ್ಯಾ ಮಳಿಗೆಗಳ್ಗೆ? ಪಂಚಾಯತಿ ಮಳಿಗೆಗಳು ಬಾಡಿಗೆ ಕಟ್ಟರ್ಯಾ?
ಯಾಕೆ ನಾವೇ ಇನ್ಯಾರ್
ಮೋಟ್ರ್ ಕೆಟ್ಟವ್ರು ಮೋಟ್ರ್ ರೆಡಿ ಮಾಡ್ಸರ್ಯಾ? ಅದು ಯಾರು ಮಾಡಿಸ್ಕೊಡ್ತಾ ಇದಾರೋ?
ಪಂಚಾಯತಿ ನಾವೇ ಕಟ್ಟವ,
ನಮ್ ದುಡ್ಡು ನೀವು ದುಡ್ಡು ಮಾಡ್ಕೊಳ್ಳೋದು.
ನಾವೇ ಕಟ್ಬೇಕು ಪಂಚಾಯತಿ ಮಲ್ಗೆಗೆ.
ನಾವು ಟ್ಯಾಕ್ಸ್ ಕಟ್ಟೋ ದುಡ್ಡಲ್ಲಿ ಪಂಚಾಯತಿ ನಡ್ಸೋದು, ನೀವು ದುಡ್ಡು ಮಾಡ್ಕೊ ಹೋಗೋದು.
ನಾವೇನಾರ ಪಂಚಾಯತಿ ಮಲ್ಗೆಗೆಲ್ಲ ದುಡ್ಡು ಕಟ್ತೀವಿ ಅಂತ ಹೇಳಿದೀವ?
ಆ ಫಿಲ್ಟರ್ ವಾಟರ್ ಮಾಡಿದಿರಲ್ಲ, ನೀವು ಬಾಡಿಗೆ ಕಟ್ಟಿರ್ಯಾ?
ಪಂಚಾಯತಿ ಮಲ್ಗೆಗೆಲ್ಲ ದುಡ್ಡು ಕಟ್ಟ ಇನ್ಯಾರು ಕಟ್ಟಾರು?
ನಾವೇ
ಮೋಟ್ರ್ ಕೆಟ್ಟೋದ್ರೆ ರೆಡಿ ಮಾಡ್ಸರಿ ನೀವು.
ಇನ್ಯಾರು ಕಟ್ಟಾರು?
ಬನ್ನಿ, ಉತ್ತರ ಕೊಡಿಸ್ತೀನಿ ನಾನು. ಯಾರು ರೆಡಿ ಮಾಡ್ತಾ ಇರೋದು?
ಇನ್ಯಾರು ಕಟ್ಟಾರು? ಫಿಲ್ಟರ್ ವಾಟರ್ಗೆ
ಪಂಚಾಯತಿ ಅವ್ರು ಮಾಡಿಸ್ತಾ ಇರೋದು.
ಅಣ್ಣ, ನಿಮ್ ಪಂಚಾಯತಿ ನೀವೇ
ಕಟ್ಟ ನೋಡಲ್ಲಿ.
ಪಂಚಾಯತಿ ಮಾಡಿಸ್ತಾ ಇರೋದು.
ಮಾಡಿಸ್ಕೋಬೇಕು. ನಿಮ್ ಊರು ನಿಮ್ ಪಂಚಾಯತಿ ನೀವೇ ಯಾರ್ ಎಲ್ಲಿಂದ ತಗೋಯ್ತಿದ್ದವು?
ದುಡ್ಡು ತಗೋಯ್ತಾರ ಯಾರು ಅಲ್ಲಿಂದ? ಅಲ್ಲಿಂದ ದುಡ್ಡು ಯಾರು ತಗೋಯ್ತಾ ಇದಾರೋ?
ಅದಕ್ಕೆ ಏನು ಬಂಡವಾಳ ಹಾಕಿಲ್ಲ.
ಪಂಚಾಯತಿ ಕೊಡ್ತಾ ಇದಾರ್ಯಾ?
ಹಂಗಾದ್ರೆ ಸಂಸ್ಥೆಯವ್ರು ಏನೋ ದುಡ್ಡು ಹಾಕಿಲ್ವಾ ಅಲ್ಲಿಗೆ?
ಪಂಚಾಯತಿ ಎರಡು ಮಳಿಗೆ ಬಾಡಿಗೆ ಕೊಟ್ರೆ ಎಷ್ಟು ಬರ್ತದೆ ಹೇಳಿ? ಅದು ನಮ್ಮ ಜನಕ್ಕೆ ತಾನೇ ಬರೋದು ಅದು.
ಕೊಡಿ ಕೊಡಿ, ಯಾರ್ ಬೇಡ ಅಂದ್ರು?
ಹಾ, ಬಾಡಿಗೆ ಕೊಡ್ಬೇಕಲ್ಲ ನೀವು. ಬರೀ ಮೋಟ್ರ್ ಸೈಟ್ ಹೋದ್ರೆ ರೆಡಿ ಮಾಡ್ಸ್ಕೊತಿಲ್ಲ.
ಅಲ್ಲ ಅಣ್ಣ,
ನೀರು ಯಾವ ಊರವ್ರು ತಗತವ್ರೆ?
ಕರೆಂಟ್ ಬಿಲ್ ಒಂದು 200, 300, 500 ಬರ್ತದೆ, ಕಟ್ಸ್ಕೊಬಿಡ್ತಾರೆ, ದುಡ್ಡು ಮಾಡ್ಕೊಂಡು
ಹಂಗಾರೆ
ನೀರ ಯಾವ
ಹೋಯ್ತಾರೆ
ನೀರ ಕೂಲಿಯರ್ ಬಂದ್ ತಗೋಯ್ತಾ
ಊರವ್ರು ತಗತವ್ರೆ ಅಂತ
ಜನಗಳ.
ಇದಾರ?
ನಿಮ್ಮೂರವ್ರು ತಾನೇ.